ಸ್ನೇಹಿತರೆ ನಮಸ್ಕಾರ. ಇತ್ತೀಚೆಗೆ ಈ ಮೇಘನಾ ರಾಜ್ ಅವರ ಎರಡನೆಯ ಮದುವೆ ಬಗ್ಗೆ ಭಾರೀ ಚರ್ಚೆಗಳು ನಡೀತಿದ್ದಾವೆ. ಸಾಮಾಜಿಕ ಜಾಲತಾಣದಲ್ಲಿ ಅವರನ್ನು ಮದುವೆ ಆಗ್ತಾರೆ, ಇವರನ್ನು ಮದುವೆ ಆಗ್ತಾರಂತೆ ಅನ್ನುವಂಥ ವಿಚಾರದ ಬಗ್ಗೆ ಭಾರಿ ಸದ್ದು ಮಾಡ್ತಾ ಇದೆ. ಅದರಲ್ಲೂ ಕೂಡ ವಿಜಯ ರಾಘವೇಂದ್ರ ಅವರ ಜೊತೆಗೆ ಮೇಘನಾ ರಾಜ್ ಅವರು ಮದುವೆ ಆಗ್ತಾರಂತೆ, ಎರಡನೇ ಮದುವೆ ಇಬ್ರಿಗೂ ಕೂಡ ಇಬ್ರು ಕೂಡ ಮದುವೆ ಆಗ್ತಾರಂತೆ ಅನ್ನುವಂಥ ಊಹಾಪೋಹದ ಸುದ್ದಿಗಳು ಭಾರಿ ಸದ್ದನ್ನ ಮಾಡ್ತಾ ಇತ್ತು. ಸಾಕಷ್ಟು ಸಲ ಇದಕ್ಕೆ ರೆಕ್ಕೆ ಪುಕ್ಕ ಇಲ್ಲ ಅನ್ನೋದು ಸಾಕಷ್ಟು ಜನರಿಗೆ ಗೊತ್ತಿದ್ರು ಕೂಡ ಶೇರ್ ಮಾಡೋದಕ್ಕೂ ಕೂಡ ಕೊರತೆ ಇರಲಿಲ್ಲ, ವೈರಲ್ ಆಗೋದಕ್ಕೂ ಕೂಡ ಸ್ಟಾಪ್ ಆಗಲೇ ಇಲ್ಲ. ಕೊನೆಗೂ ಕೂಡ ನಟಿ ಮೇಘನಾ ರಾಜ್ ಅವರು ಈ ಬಗ್ಗೆ ಮೌನವನ್ನು ಮುರಿದಿದ್ದಾರೆ. ಜೊತೆಗೆ ಎರಡನೇ ಮದುವೆ ವಿಚಾರದಲ್ಲಿ ಒಂದು ಸ್ಪಷ್ಟನೆಯನ್ನು ಕೊಟ್ಟಿದ್ದಾರೆ. ಆ ಸ್ಪಷ್ಟನೆಯನ್ನು ಮತ್ತು ಈ ಬಗ್ಗೆ ಗರಂ ಆಗಿದೆ ಯಾಕೆ, ವಿಜಯ ರಾಘವೇಂದ್ರ ಅವರ ಜೊತೆಗಿನ ಮದುವೆ ವಿಚಾರವನ್ನು ಕೇಳಿ ಇಲ್ಲಿ ಮೇಘನಾ ರಾಜ್ ಸಿಟ್ಟಾಗಿದೆ ಯಾಕೆ, ಎಲ್ಲವನ್ನು ಕೂಡ ಹೇಳ್ತಾ ಹೋಗ್ತೀನಿ. ಅದಕ್ಕಿಂತ ಮುಂಚೆ ನೀವಿನ್ನೂ ಕೂಡ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ದಯವಿಟ್ಟು ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ ಸ್ನೇಹಿತರೆ. ಸ್ನೇಹಿತರೆ, ಬಹುಶಃ ಸಾಕಷ್ಟು ದಿನಗಳಿಂದ ಒಂದು ವಿಚಾರ ಸೋಷಿಯಲ್ ಮೀಡಿಯಾದಲ್ಲಿ ವೈರಲ್ ಆಗ್ತಾನೆ ಇತ್ತು, ಚರ್ಚೆಗಳು ಆಗ್ತಾನೆ ಇತ್ತು. ಅದು ವಿಜಯ ರಾಘವೇಂದ್ರ ಮತ್ತು ಈ ಮೇಘನಾ ರಾಜ್ ಅವರ ಎರಡನೇ ಮದುವೆ ವಿಚಾರ. ಇಬ್ಬರಿಗೂ ಕೂಡ ಇದು ಎರಡನೇ ಮದುವೆ. ಕಾರಣ ಏನು ಅಂತ ಹೇಳಿದ್ರೆ, ಒಂದು ಕಡೆ ಮೇಘನಾ ರಾಜ್ ಅವರ ಪತಿ ಚಿರಂಜೀವಿ ಸರ್ಜಾ ಅವರು ಹೃದಯಾಘಾತದಿಂದ ಇಹ ಲೋಕವನ್ನು ತ್ಯಜಿಸಿದ್ರೆ, ಇನ್ನು ಅವರ ಈ ವಿಜಯ ರಾಘವೇಂದ್ರ ಅವರ ಪತ್ನಿ ಸ್ಪಂದನ ಅವರು ಕೂಡ ಇದೇ ರೀತಿಯಾದಂತಹ ಹೃದಯಾಘಾತದಿಂದ ಇಹ ಲೋಕವನ್ನು ತ್ಯಜಿಸ್ತಾರೆ. ಹಾಗಾಗಿ ಇಬ್ಬರದು ಕೂಡ ಒಂದೇ ಥರದ ನೋವು. ಸೊ that ಇವರಿಬ್ಬರು ಕೂಡ ಮದುವೆ ಆಗ್ತಾರೆ ಅಂತೆ ಅನ್ನುವಂಥ ಸುದ್ದಿ ಭಾರಿ ಸದ್ದನ್ನ ಮಾಡ್ತಾ ಇತ್ತು. ಅದರಲ್ಲೂ ಕೂಡ ಇತ್ತೀಚೆಗೆ ಚಿರಂಜೀವಿ ಸರ್ಜಾ ನನ್ನ ಈ ಎರಡನೇ ಮದುವೆಗೆ ಒಪ್ಪಿಗೆಯನ್ನು ಕೊಟ್ಟರು ಅಂತ ಹೇಳಿದ್ರೆ ನಾನು ಮದುವೆ ಆಗ್ತೀನಿ ಎನ್ನುವಂಥ ಮಾತನ್ನ ಮೇಘನ ಹೇಳಿದ್ದೇ ಹೇಳಿದ್ದು. ಮತ್ತೆ ಈ ವಿಜಯ ರಾಘವೇಂದ್ರ ಜೊತೆಗಿನ ಮದುವೆ ಸುದ್ದಿ ಭಾರಿ ವೈರಲ್ ಆಗ್ತು. ಬಟ್ ಈಗ ಅದಕ್ಕೊಂದು ಕ್ಲಾರಿಟಿ ಬೇಕಲ್ಲ, ಅದಕ್ಕೊಂದು ಸ್ಪಷ್ಟನೆ ಬೇಕಲ್ಲ. ಆ ಸ್ಪಷ್ಟನೆಯನ್ನು ಈಗ ಮೊಟ್ಟ ಮೊದಲ ಬಾರಿಗೆ ಮೇಘನಾ ರಾಜ್ ಕೊಟ್ಟಿದ್ದಾರೆ. ಏನು ಹೇಳಿದ್ದಾರೆ ನೋಡ್ತಾ ಹೋಗೋಣ. ಅದಕ್ಕಿಂತ ನಟ ಚಿರಂಜೀವಿ ಸರ್ಜಾ, I mean ಮೇಘನಾ ರಾಜ್ ಅವರ ಪತಿ ಹೃದಯಾಘಾತದಿಂದ ಇಹಲೋಕನ ತ್ಯಜಿಸ್ತಾರೆ. ಇದರಿಂದ ಮೇಘನಾ ರಾಜ್ ಅಕ್ಷರಶಃ ಖಿನ್ನತೆಗೆ ಜಾರಿದ್ರು. ಆ ಘಟನೆಯ ಬಳಿಕ ಕೊಂಚ ರಿಲ್ಯಾಕ್ಸ್ ಮೂಡಿಗೆ ಬರೋದಕ್ಕೂ ಅವರಿಗೆ ಸಮಯ ಬೇಕಾಯಿತು. ಈ ಘಟನೆ ನಂತರ ತುಂಬ ನೋವಿನ ದಿನಗಳನ್ನು ಮೇಘನಾ ರಾಜ್ ಅವರು ಕಳೆದರು. ದಿನ ಕಳೆದ ಹಾಗೆ ಈಗ ಸ್ವಲ್ಪ ಆಕ್ಟಿವ್ ಆಗ್ತಿದ್ದಾರೆ ಮೇಘನಾ. ಆದರೂ ಕೂಡ ಅವರ ಮನಸ್ಸಿನಲ್ಲಿ ಚಿರಂಜೀವಿ ಸರ್ಜಾ ಇನ್ನೂ ಕೂಡ ದೂರ ಆಗಿಲ್ಲ. ಈ ನಡುವೆ ಏನಾದರೂ ಒಂದು ಹೊಸತನ ಬೇಕು ಜೀವನದಲ್ಲಿ ಎನ್ನುವಂತಹ ಚಟುವಟಿಕೆ ಆಕೆಗೆ ಇದೆ, ಯಾರಿಗೆ? ಮೇಘನಾ ರಾಜ್ಗೆ. ಮತ್ತೊಂದು ಕಡೆ ವಿಜಯ ರಾಘವೇಂದ್ರ ಅವರ ಪತ್ನಿ ಸ್ಪಂದನ ವಿಜಯ ರಾಘವೇಂದ್ರ ಇವರು ಕೂಡ ಸ್ಪಂದನವನ್ನ ಕಳ್ಕೊಂಡಿದ್ದಾರೆ. ಪ್ರಾಣಕ್ಕಿಂತ ಹೆಚ್ಚಾಗಿ ಪ್ರೀತಿಸ್ತಿದ್ದಂಥ ಮಡದಿಯನ್ನ ವಿಜಯ ರಾಘವೇಂದ್ರ ಕಳ್ಕೊಂಡು ಒಂಟಿಯಾಗಿದ್ದಾರೆ. ವಿಜಯ ರಾಘವೇಂದ್ರ ಬಾಳಲ್ಲಿ ಇದೊಂದು ದೊಡ್ಡ ದುರಂತ. ಪತ್ನಿ ಸ್ಪಂದನ ವಿದೇಶಕ್ಕೆ ಪ್ರವಾಸಕ್ಕೆ ಹೋದಂಥ ಸಂದರ್ಭದಲ್ಲಿ ಅನಾರೋಗ್ಯದಿಂದ ಅಕಾಲಿಕವಾಗಿ ಜೀವವನ್ನು ಬಿಡ್ತಾರೆ. ಈ ಘಟನೆ ಸಂಭವಿಸಿ ಕೆಲ ದಿನಗಳಿಂದ ಒಂಟಿಯಾಗಿರುವಂಥ ನಟ ವಿಜಯ ರಾಘವೇಂದ್ರ, ನಟಿ ಮೇಘನಾ ರಾಜ ಎರಡನೇ ಮದುವೆಯನ್ನ ಆಗಲಿದ್ದಾರೆ ಅನ್ನುವಂಥ ಸುದ್ದಿ ಹರಿದಾಡಿತ್ತು. ಇವರಿಬ್ಬರಿಗೂ ಕೂಡ ಮದುವೆ ಎರಡು ಕುಟುಂಬಗಳು ಒಪ್ಪಿದ್ದಾವೆ, ಎರಡೂ ಕುಟುಂಬಗಳು ನಿಂತು ಮದುವೆಯನ್ನು ಮಾಡಿಸ್ತಿದ್ದಾವೆ ಅನ್ನುವಂಥ ಮಾತುಕತೆಯು ಕೂಡ ನಡೀತಿತ್ತು. ಒಂದು ಸುತ್ತಿನ ಮಾತುಕತೆ ಆಗಿದೆಯಂತೆ. ಈ ರೀತಿಯಾದಂಥ ಅಂತ್ಯಕಂತೆಗಳ ಸುದ್ದಿ ಸಾಮಾಜಿಕ ಜಾಲತಾಣದಲ್ಲಿ ಸಿಕ್ಕಾಪಟ್ಟೆ ಹರಿದಾಡ್ತಾ ಇದ್ವು. ಈ ಚರ್ಚೆಗಳು ಇಂದಿಗೂ ಕೂಡ ನಡೀತಿರುವಂಥ ಸಂದರ್ಭದಲ್ಲಿ ಇದಕ್ಕೆ ಸಂಬಂಧಪಟ್ಟಂತೆ ಇಬ್ಬರು ಕೂಡ ಯಾವುದೇ ಸ್ಪಷ್ಟನೆಯನ್ನು ಕೊಟ್ಟಿರಲಿಲ್ಲ, ನಿಖರತೆ ಇರಲಿಲ್ಲ. ಸೊ that ಈಗ ಮೇಘನಾ ರಾಜ್ ಅಂತಿಮವಾಗಿ ಈ ಸುದ್ದಿಗೆ ಮತ್ತು ಇಲ್ಲಿ ಮೇಘನಾ ರಾಜ್ ತಮ್ಮ ಮನಸ್ಸಿನಲ್ಲಿದ್ದಂಥ ಕೆಲವೊಂದು ವಿಚಾರಗಳನ್ನು ಹೊರಗಡೆ ಹಾಕಿದ್ದಾರೆ. ಅಂತಹ ಆಲೋಚನೆ ಮೇಘನಾ ರಾಜ್ ಅವರ ಮನಸ್ಸಿನಲ್ಲಿ ಇದೆಯಾ ಅಥವಾ ಇದೊಂದು ಗಾಳಿ ಸುದ್ದಿನ? ಇದಕ್ಕೆ ಸ್ಪಷ್ಟನೆಯನ್ನು ಕೊಡುವಂಥ ಪ್ರಯತ್ನವನ್ನು ನೇರವಾಗಿ ಮೇಘನಾ ರಾಜ್ ಅವರೇ ಮಾಡಿದ್ದಾರೆ. ಮೇಘನಾ ರಾಜ್ ಅವರನ್ನ ಕೆಲವೊಂದಷ್ಟು ಜನ ಸಂಪರ್ಕ ಮಾಡಿದಾಗ ಏನು ಅಸಲಿ ಸತ್ಯ ಅನ್ನೋದು ಕೂಡ ಗೊತ್ತಾಗಿದೆ. ನೀವು ಎರಡನೇ ಮದುವೆ ಆಗ್ತೀರಾ ಅನ್ನುವಂಥ ಪ್ರಶ್ನೆಗೆ ಮೇಘನಾ ರಾಜ್ ನೇರವಾಗಿ ಉತ್ತರಿಸಿದ್ದಾರೆ. ನಾನು ಎರಡನೇ ಮದುವೆ ಬಗ್ಗೆ ಯೋಚನೆ ಮಾಡಿಲ್ಲ, ಇದೆಲ್ಲ ರೂಮರ್ ಅಷ್ಟೇ. ಮೊಬೈಲ್ ತೆಗೆದ್ರೆ ಅಂತಹದ್ದೇ ಸುದ್ದಿಗಳನ್ನು ನೋಡುವುದು ತುಂಬ ಕಷ್ಟವಾಗಿದೆ. ನಾನು ಏನಾದರೂ ಹೇಳಿದರೆ ಅದು ಏನೇನೋ ತಿರುಚಿ ಏನೇನೋ ಮಾಡ್ತಾ ಇದ್ದಾರೆ. ಹೀಗಾಗಿ ಅದರ ಬಗ್ಗೆ ನಾನು ಮಾತನಾಡಲ್ಲ. ನನ್ನ ಮದುವೆ ಬಗ್ಗೆ ಜನನೇ ತೀರ್ಮಾನ ಮಾಡ್ತಾ ಇದ್ದಾರೆ. ಹೀಗಾಗಿ ಮದುವೆ ಬಗ್ಗೆ ನಾನು ಮಾತನಾಡೋದಕ್ಕೆ ಇಷ್ಟಪಡೋದಿಲ್ಲ. ಯಾಕಂದರೆ ನಾನು ಎರಡನೇ ಮದುವೆ ಬಗ್ಗೆ ಆಸಕ್ತಿಯನ್ನು ಹೊಂದಿಲ್ಲ. ವಿಜಯ ರಾಘವೇಂದ್ರ ಅವರನ್ನು ನಾನು ಮದುವೆ ಆಗೋದು ಶುದ್ಧ ಸುಳ್ಳು ಸುದ್ದಿ. ನನಗೆ ಇಂತಹ ಸುದ್ದಿಗಳಿಂದ ತುಂಬ ನೋವಾಗಿದೆ ಅಂತ ಹೇಳ್ಬಿಟ್ಟು ಮೇಘನ ಬೇಸರವನ್ನು ವ್ಯಕ್ತಪಡಿಸಿದ್ದಾರೆ. ನನ್ನಲ್ಲಿ ಎರಡನೇ ಮದುವೆ ಬಗ್ಗೆ ಯೋಚನೆ ಬಂದಿದ್ದು ಸುಳ್ಳಲ್ಲ. ಒಂದು ಹೆಣ್ಣಾಗಿ ನನ್ನ ಮಗನನ್ನು ನೋಡಿದಾಗ ರಾಯನ್ಗೆ ಫಿಸಿಕಲಿ ಒಬ್ಬ ತಂದೆ ಫಿಗರ್ ಬೇಕು ಅಂತೇಳಿ ಅನಿಸಿದ್ದು, ಒಳ್ಳೇದು ಅಂತೇಳಿ ಅನಿಸಿದ್ದು ಎಲ್ಲದೂ ಕೂಡ ಇದೆ. ಅಪ್ಪ ಚಿರು ಅಂತ ಹೇಳ್ಬಿಟ್ಟು ರಾಯನ್ಗೆ ಗೊತ್ತು. ಅಪ್ಪನ ಹಾಡುಗಳನ್ನು ರಾಯನ್ ಕೇಳ್ತಾನೆ ಇರ್ತಾನೆ. ಆದರೆ ಫಿಸಿಕಲ್ ಆಗಿ ಚಿರುನ ನೋಡಿಲ್ಲ. ಅಪ್ಪ ಇದ್ದಾರೆ ರಾಯನ್ಗೆ ಅಂತ ಹೇಳಿ ಗೊತ್ತಿದೆ. ರಾಯನ್ಗೆ ಫಿಸಿಕಲ್ ಆಗಿ ಒಬ್ಬ ತಂದೆ ಫಿಗರ್ ಇದ್ದರೆ ಒಳ್ಳೇದು ಅಂತಲೂ ಕೂಡ ಅನಿಸುತ್ತೆ. ಹಾಗಂತೇಳಿ ಅನಿಸಿದ್ದು ಕೂಡ ನಿಜ. ಆದರೆ ಸಾಮಾಜಿಕ ಜಾಲತಾಣಗಳಲ್ಲಿ ಇದನ್ನೇ ಒಂದು ಅಸ್ತ್ರವನ್ನಾಗಿಸಿಕೊಂಡು ಬೇರೆ ಬೇರೆ ರೀತಿಯಾಗಿ ಪ್ರಚಾರವನ್ನು ಮಾಡ್ತಿರುವಂಥದ್ದು, ಸುದ್ದಿಗಳನ್ನು ಮಾಡ್ತಿರುವಂಥದ್ದು ಎಷ್ಟು ಸರಿ ಎನ್ನುವಂಥ ಪ್ರಶ್ನೆಯನ್ನು ಕೂಡ ಮಾಡಿದ್ದಾರೆ. ಇದನ್ನೇ ಒಂದು ದೊಡ್ಡ ಸುದ್ದಿ ಮಾಡಿ ನನ್ನ ಹಾಗೂ ಇನ್ನೊಬ್ಬರ ಬಗ್ಗೆ ಮಾತನಾಡೋದು ಸರಿಯಲ್ಲ ಅಂತಲೂ ಕೂಡ ಮೇಘನ್ ರಾಜ್ ಕಟುವಾಗಿ ಹೇಳಿದ್ದಾರೆ. ಅಷ್ಟಕ್ಕೂ ಮೇಘನಾ ಮತ್ತು ವಿಜಯ ರಾಘವೇಂದ್ರ ಅವರ ಹೆಸರು ತಳಕೆ ಹಾಕಿಕೊಳ್ಳೋದಕ್ಕೆ ಒಂದು ಕಾರಣ ಇದೆ. ಇವರಿಬ್ಬರು ಕೂಡ ಮೃದು ಸ್ವಭಾವದವರು. ಜೊತೆಗೆ ಇವರು ತಮ್ಮ ಬಾಳ ಪಯಣದಲ್ಲಿ ತುಂಬಾನೇ ಪ್ರೀತಿ ಮಾಡ್ತಾ ಇದ್ದಂತಹ ವಿಜಯ ರಾಘವೇಂದ್ರ ತಮ್ಮ ಪತ್ನಿ ಸ್ಪಂದನರನ್ನ ಮತ್ತು ಸ್ಪಂದನ ಅವರನ್ನ ದೇವರಂತೆ ಪೂಜೆ ಮಾಡ್ತಾರೆ ಅನ್ನುವಂತಹ ಒಂದು ಅಭಿಪ್ರಾಯ ಇತ್ತು. ಮೇಘನಾ ರಾಜ್ ಕೂಡ ಚಿರಂಜೀವಿ ಸರ್ಜಾ ಅವರನ್ನ ತುಂಬಾ ಪ್ರೀತಿಸ್ತಾ ಇದ್ರು. ಇವರಿಬ್ಬರ ಸ್ವಭಾವ ಒಂದೇ ರೀತಿ ಕಂಡು ಬಂದಿದ್ರಿಂದ ಮದುವೆ ಸುದ್ದಿ ಹರಿದಾಡುತ್ತೇನೋ ಗೊತ್ತಿಲ್ಲ. ಇಬ್ಬರಿಗೂ ಕೂಡ ಹೊಸ ಬಾಳು ಅನಿವಾರ್ಯ. ಆದರೆ ಅವರು ಹೊಸ ಜೀವನ ಕಟ್ಟಿಕೊಳ್ಳೋದಕ್ಕೆ ಸಮಯ ಬೇಕು. ಯಾರೊಂದಿಗೆ ಬಾಳಬೇಕು ಅನ್ನೋದು ಅವರೇ ನಿರ್ಧಾರ ಮಾಡಬೇಕು. ಅವರ ಈ ದುಃಖದ ಸಮಯದಲ್ಲಿ ಎರಡನೇ ಮದುವೆ ವಿಚಾರವನ್ನು ಪದೇ ಪದೇ ಚುಚ್ಚು ಚುಚ್ಚು ಮಾಡುವಂಥದ್ದು ಸ್ವಲ್ಪ ತಪ್ಪೆ. ಇನ್ನು ಈ ವಿಚಾರದ ಬಗ್ಗೆ ಕ್ಲಾರಿಟಿಯನ್ನು ಕೊಡೋದು ಕೂಡ ಕರ್ತವ್ಯ ಯಾರದು, ಅವರದ್ದು ಕೂಡ ಹೌದು ಮತ್ತು ಮಾಧ್ಯಮಗಳದ್ದು ಕೂಡ ಹೌದು. ಈ ವಿಚಾರಗಳನ್ನು ಕೇಳಿದಾಗ ಅಂದರೆ ಸುಮ್ ಸುಮ್ಮನೆ ಈಗ ನೋಡಿ ವಿಜಯ ರಾಘವೇಂದ್ರ ಜೊತೆಗೆ ಈ ಮೇಘನಾ ರಾಜ್ ಮದುವೆ ಅಂತೆ ಅನ್ನುವಂಥ ಸುದ್ದಿಯನ್ನು ಹಾಕೋದ್ರ ಜೊತೆಗೆ ಅಲ್ಲಿ ಒಳಗಡೆ ಏನಿದೆ ನೋಡಲ್ಲ ಕೆಲವರು. ಬಟ್ ಏನು ಮಾಡ್ತಾರೆ, ಇದನ್ನು ನೋಡಿ ಓ ಹೌದಾ ಅಂತ ಹೇಳ್ಬಿಟ್ಟು ಡಿಸೈಡ್ ಆಗಿ ಬಿಡ್ತಾರೆ. ಆ ರೀತಿ ಆಗೋದ್ರಿಂದನೇ ಸಮಸ್ಯೆಗಳಾಗೋದು. ಇದರ ಬಗ್ಗೆ ಕೊನೆಗೂ ಕೂಡ ಒಂದು ಕ್ಲಾರಿಟಿಯನ್ನು ಕೊಟ್ಟಿದ್ದಾರೆ. ಆ ಕ್ಲಾರಿಟಿ ಕೊಟ್ಟಂಥ ವಿಚಾರ ಸ್ವಲ್ಪ ತಡವಾಯಿತು ಅಂತಲೂ ಕೂಡ ಹೇಳ್ಬೋದು. ಆರಂಭದಲ್ಲೇ ಕ್ಲಾರಿಟಿಯನ್ನು ಕೊಟ್ಟುಬಿಟ್ಟಿದ್ರೆ ಇಷ್ಟೆಲ್ಲ ವೈರಲ್ ಆಗ್ತಿರ್ಲಿಲ್ವೇನೋ ಗೊತ್ತಿಲ್ಲ. ಬಟ್ ಒಂದಂತೂ ಸತ್ಯ, ಈ ಮದುವೆ ವಿಚಾರ ಅಥವಾ ಅವ್ರ ಜೊತೆ ಮದುವೆ ಅಂತೆ ಇವ್ರ ಜೊತೆ ಮದುವೆ ಅನ್ನುವಂಥ ವಿಚಾರ ಇದೆಯಲ್ಲ, ಅದು ಸ್ವಲ್ಪ ಅವರಿಗೆ ಚುಚ್ಚುತ್ತಾನೆ ಇರುತ್ತೆ. ಆಗಾಗ ಮನಸ್ಸಿಗೆ ನೋವು ಕೂಡ ಮಾಡುತ್ತೆ. ಭವಿಷ್ಯದಲ್ಲಿ ಅವರ ಜೀವನ ಹೇಗಿರಬೇಕು ಅನ್ನೋದನ್ನು ಅವರೇ ನಿರ್ಧಾರ ಮಾಡಬೇಕೇ ಹೊರತು ನಾನು, ನೀವು ಅಥವಾ ಬೇರೆ ಯಾರೂ ಕೂಡ ನಿರ್ಧಾರ ಮಾಡೋದಕ್ಕೆ ಸಾಧ್ಯವಿಲ್ಲ. ನಿರ್ಧಾರ ಮಾಡಿದರೆ ಅದು ಅಸಾಧ್ಯ ಅನ್ನೋದು ಕೂಡ ಸತ್ಯ.
ಮೇಘನಾ ರಾಜ್ ಅವರ ತಂದೆ ತಾಯಿ ಇಬ್ಬರು ಕೂಡ kannada cinema ರಂಗದ ದೊಡ್ಡ ಸ್ಟಾರ್ಸು. ಅಂದಹಾಗೆ ಮೇಘನಾ ಅವರು ಎರಡನೇ ಮದುವೆ ಆಗುವಂತಹ ದಿನಗಳ ಬಗ್ಗೆ ರಿಯಾಕ್ಷನ್ ಅನ್ನು ಕೊಟ್ಟಿದ್ದಂಥ ವಿಡಿಯೋ ಯಾವಾಗ ವೈರಲ್ ಆಯಿತೋ ಅದಾದ ಬಳಿಕ ವಿಜಯ ರಾಘವೇಂದ್ರ ಜೊತೆಗಿನ ಎರಡನೇ ಮದುವೆ ವಿಚಾರ ಕೂಡ ವೈರಲ್ ಆಗಿದ್ದು ಅನ್ನೋದ್ರಲ್ಲಿ ಡೌಟೇ ಇಲ್ಲ. ಮೇಘನಾ ರಾಜ್ ಬೆಂಗಳೂರಿನಲ್ಲಿ ಓದಿ ಬೆಳೆದವರು ಹಾಗೂ ಅತ್ಯುತ್ತಮ ನಟಿಯೂ ಕೂಡ ಹೌದು. ಮೇಘನಾ ಅವರು ಸಾವಿರದ ಒಂಬೈನೂರ ತೊಂಬತ್ತರ ಮೇ ಮೂರರಂದು ಕರ್ನಾಟಕದ ರಾಜಧಾನಿ ಬೆಂಗಳೂರಲ್ಲಿ ಹುಟ್ಟುತ್ತಾರೆ. ನಟಿ ಮೇಘನಾ ರಾಜ್ ಅವರು ಎರಡ್ ಸಾವಿರದ ಹದಿನೆಂಟರಲ್ಲಿ ಚಿರಂಜೀವಿ ಸರ್ಜಾ ಅವರ ಜೊತೆಗೆ ಸಪ್ತಪದಿಯನ್ನು ತುಳಿದು ಮದುವೆ ಕೂಡ ಆಗಿದ್ರು. ಆದರೆ ವಿಧಿಯ ಕೈವಾಡ ಚಿರಂಜೀವಿ ಸರ್ಜಾ ಎರಡ್ ಸಾವಿರದ ಇಪ್ಪತ್ತರ ಜೂನ್ ಏಳರಂದು ಅಕಾಲಿಕವಾಗಿ ಜೀವನವನ್ನು ಅಂತ್ಯ ಮಾಡಿಕೊಳ್ತಾರೆ. ಹೀಗಿದ್ದಾಗಲೇ ಎರಡನೇ ಮದುವೆ ವಿಜಯ ರಾಘವೇಂದ್ರ ಜೊತೆಗೆ ಈಗ ಚರ್ಚೆ ಆಗಿರುವಂಥದ್ದು. ಮೇಘನಾ ರಾಜ್ ತಮ್ಮ ಎರಡನೇ ಮದುವೆ ಬಗ್ಗೆ ಇಷ್ಟು ಖಾರವಾಗಿ ಯಾವತ್ತೂ ಕೂಡ ರಿಯಾಕ್ಟನ್ನು ಮಾಡಿರಲಿಲ್ಲ. ಇದೇ ಮೊಟ್ಟ ಮೊದಲ ಬಾರಿಗೆ ರಿಯಾಕ್ಟನ್ನು ಮಾಡಿದ್ದಾರೆ. ಬಟ್ ಇದು ಎಷ್ಟರ ಮಟ್ಟಿಗೆ ಇಂಪ್ಯಾಕ್ಟ್ ಆಗ್ತದೆ ಅದು ಗೊತ್ತಿಲ್ಲ. ಯಾಕಂತ ಹೇಳಿದ್ರೆ ಮೇಘನಾ ರಾಜ್ ತೆಗೆದುಕೊಳ್ಳುವಂಥ ನಿರ್ಧಾರ ಏನಾಗಿರುತ್ತೆ ಅನ್ನುವಂಥ ಪ್ರಶ್ನೆ ಒಂದು ಕಡೆ ಆದರೆ, ಮತ್ತೊಂದು ಕಡೆ ತಮ್ಮ ಎರಡನೇ ಮದುವೆ ಬಗ್ಗೆ ನೀವ್ಯಾರು ಡಿಸೈಡ್ ಮಾಡೋಕೆ ಅನ್ನೋ ರೀತಿಯಲ್ಲೂ ಕೂಡ ಕೇಳಿದ್ದಾರೆ. ಮೇಘನಾ ರಾಜ್ ಎರಡನೇ ಮದುವೆ ಈಗ ಮಹತ್ವದ ಹೇಳಿಕೆಯನ್ನು ಕೊಟ್ಟಿರುವಂಥದ್ದು. ಎರಡನೇ ಮದುವೆ ಬಗ್ಗೆ ಜನ ಏನು ಆಲೋಚಿಸ್ತಾರೆ ಅಂತ ಹೇಳ್ಬಿಟ್ಟು ನಾನು ಯೋಚಿಸಲ್ಲ ಅಂತೇಳಿ ಹೇಳಿದ್ದು, ನಾನು ಏನು ಮಾಡಬೇಕು ಏನು ಅಂದ್ಕೊಳ್ಬೇಕು ಅದು ನನಗೆ ಯಾವತ್ತಿಗೂ ಕೂಡ ಗೊತ್ತಿಲ್ಲ ಅಂತಲೂ ಕೂಡ ಹೇಳ್ತಿರುವಂಥದ್ದು. ನಾನು ಕೂಡ ಸಾಮಾನ್ಯ ವ್ಯಕ್ತಿ, ಜೊತೆಗೆ ಯಾವುದಾದ್ರೂ ವ್ಯಕ್ತಿ ನನ್ನ ಜೀವನದಲ್ಲಿ ಬರ್ತಾರೋ ಬರಲ್ವೋ ಗೊತ್ತಿಲ್ಲ. ಚಿರುಗೆ ಆ ವ್ಯಕ್ತಿ ಸರಿ ಅಂತೇಳಿ ಅನಿಸಿದ್ರೆ ಆಗ ಚಿರು ಅದನ್ನು ಮಾಡಿಸ್ತಾರೆ. ಯಾವ ವ್ಯಕ್ತಿಯು ಸರಿ ಅಲ್ಲ ಅಂತೇಳಿ ಅನಿಸಿದ್ರೆ ಚಿರು ಆ ವ್ಯಕ್ತಿಯನ್ನು ನನ್ನ ಬಳಿ ಕಳಿಸೋದಿಲ್ಲ. ಆಗ ನಾನು ಹೀಗೆ ಇದ್ದು ಬಿಡ್ತೇನೆ ಅನ್ನೋದ್ರ ಮೂಲಕ ನಟಿ ಮೇಘನಾ ರಾಜ್ ತಮ್ಮ ಎರಡನೇ ಮದುವೆ ಬಗ್ಗೆ ಮತ್ತೊಮ್ಮೆ ಮಾತನಾಡಿರುವಂಥದ್ದು ಒಂದು ಕಡೆ. ಮತ್ತೊಂದು ಕಡೆ ಈ ವಿಜಯ ರಾಘವೇಂದ್ರ ಜೊತೆಗಿನ ಈ ಪ್ರೀತಿ ಗೀತಿ ಎರಡನೇ ಮದುವೆ ವಿಚಾರ ಚರ್ಚೆ ಆಗ್ತಿರುವಂಥದ್ದು, ಇದ್ರ ಬಗ್ಗೆ ಕ್ಲಾರಿಟಿ ಕೊಟ್ಟಿರುವಂಥದ್ದು. ಈ ಮೂಲಕ ಇಂಥದ್ದೊಂದು ಗಾಳಿ ಸುದ್ದಿಗೆ ಇತಿಶ್ರೀ ಹಾಡುವಂಥ ಪ್ರಯತ್ನವನ್ನ ಮೇಘನಾ ರಾಜ್ ಮಾಡಿದ್ದಾರೆ ಅಂತಲೇ ಹೇಳ್ಬೋದು. ಅದರ ಅವಶ್ಯಕತೆ ಇತ್ತು, ಬಟ್ ಸ್ವಲ್ಪ ತಡವಾಯಿತು, ಆದರೂ ಪರವಾಗಿಲ್ಲ. ಇಂಥದ್ದೊಂದು ಸುದ್ದಿಗೆ ಇತಿಶ್ರೀ ಹಾಡಿರೋದು ಮಾತ್ರ ಸಂತೋಷಕರ ಸಂಗತಿ ಅಂತಲೇ ಹೇಳ್ಬೋದು. What ever, ಈಗ ಮೇಘನಾ ರಾಜ್ ಮತ್ತು ವಿಜಯ ರಾಘವೇಂದ್ರ ಎರಡನೇ ಮದುವೆ ಅಂತೂ ಆಗ್ತಾ ಇಲ್ಲ. ಹಾಗಾದ್ರೆ ಮೇಘನ ಮತ್ತೊಂದು ಮದುವೆ ಆಗ್ತಾರಾ? ಅದು ಕೂಡ ಇನ್ನೂ ಕೂಡ ಅಡ್ಡಗೋಡೆ ಮೇಲೆ ದೀಪವನ್ನು ಇಟ್ಟಿದ್ದಾರೆ. ವೆಲ್, ಒಳ್ಳೆ ಹುಡುಗ ಸಿಕ್ಕಿ ಚಿರುವ ಒಪ್ಪಿಗೆ ಸಿಕ್ತು ಅಂತ ಹೇಳಿದ್ರೆ ಮೇಘನ ಮತ್ತೊಂದು ಮದುವೆ ಆಗುವಂಥ ಆಲೋಚನೆಯಲ್ಲಿ ಇರೋದಂತೂ ಸತ್ಯ. ಇದ್ರ ಬಗ್ಗೆ ವಿಜಯ ರಾಘವೇಂದ್ರ ಏನು ರಿಯಾಕ್ಟ್ ಮಾಡ್ತಾರೆ ಅದನ್ನು ನಿಮ್ಮ ಮುಂದೆ ಇಡ್ತಾ ಹೋಗ್ತೀನಿ. ಅದಕ್ಕಿಂತ ಮುಂಚೆ ನೀವು ಇನ್ನೂ ಕೂಡ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ದಯವಿಟ್ಟು ಕೂಡಲೇ ಸಬ್ಸ್ಕ್ರೈಬ್ ಮಾಡಿ. ಜೊತೆಗೆ ಈ ಬಗ್ಗೆ ಮೇಘನಾ ರಾಜ್ ಮತ್ತು ವಿಜಯ ರಾಘವೇಂದ್ರ ಅವರ ಈ ಎರಡನೇ ಮದುವೆ ಗಾಸಿಪ್ಪು, ಅದು ಕೇವಲ ಗಾಸಿಪ್ ಅನ್ನೋದ್ರ ಬಗ್ಗೆ ತಿಳಿದ ಬಳಿಕ ನಿಮಗೇನು ಅನಿಸ್ತಿದೆ ದಯವಿಟ್ಟು ಕಮೆಂಟ್ ಮಾಡಿ ತಿಳಿಸಿ. ಜೊತೆಗೆ ಇಷ್ಟು ಇಷ್ಟ ಆಯಿತು ಅಂತ ಹೇಳಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಚಾನಲ್ಗೆ ಸಬ್ಸ್ಕ್ರೈಬ್ ಆಗೋದನ್ನು ಮರಿಬೇಡಿ. ಧನ್ಯವಾದ.